ಭೀಮ್ ಆರ್ಮಿ ಕಾರ್ಯಕರ್ತರಿಂದ ಮಹಿಳೆಗೆ ಸಹಾಯ. ದ್ವಿಚಕ್ರ ವಾಹನ ಅಪಘಾತದಲ್ಲಿ ಗಾಯಗೊಂಡಿದ್ದ ಕಮಲಾ ಸೀತಾರಾಮ್ ಕಾಂಬ್ಳೆ ಕುಟುಂಬಕ್ಕೆ ಭೀಮ್ ಆರ್ಮಿ ಯುವಕರು ಇಪ್ಪತ್ತೈದು ಸಾವಿರ ರೂಪಾಯಿ ನೀಡಿ ಸಹಾಯ ಮಾಡಿದ್ದಾರೆ. ಕೆಲವು ದಿನಗಳ ಹಿಂದೆ ಕಮಲಾ ಕಾಂಬ್ಳೆ ಮೋಟಾರ್ ಸೈಕಲ್ ಅಪಘಾತದಲ್ಲಿ ತಲೆಗೆ ದೊಡ್ಡ ಪೆಟ್ಟು ಬಿದ್ದಿತ್ತು. ಸದ್ಯ ಅವರು ಮೀರಜಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಎಂಟು ಲಕ್ಷ ವೆಚ್ಚವಾಗುವ ನಿರೀಕ್ಷೆ ಇದೆ. ಈ ಬಗ್ಗೆ ಮಾಹಿತಿ ಪಡೆದ ಭೀಮ್ ಆರ್ಮಿಯ ಯುವಕರು ಹಣ ಸಂಗ್ರಹಿಸಿದ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಅವರ ಪುತ್ರ ಶರದ್ ಕಾಂಬ್ಳೆ ಅವರಿಗೆ ಹಸ್ತಾಂತರಿಸಿ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಕಾಗವಾಡ ತಾಲೂಕಾ ಅಧ್ಯಕ್ಷ ಗಣೇಶ್ ಹೇಮ್ಕರ್, ಕಾರ್ಯದರ್ಶಿ ಸಚಿನ್ ಕಾಳೆ, ಲಕ್ಷ್ಮಣ್ ಕಾಂಬ್ಳೆ, ಮಲ್ಲು ಪೋಟಿ, ಮಲ್ಲಪ್ಪ ತಾಯಿ, ರೋಹಿತ್ ಬಸ್ನಾಯಕ್, ಶಶಿಕಾಂತ್ ಕಾಂಬ್ಳೆ ಮೊದಲಾದವರು ಉಪಸ್ಥಿತಿ ಇದ್ದರು.
ಕೇಳ್ಕೊಂಡಿದ್ರು.
ಪ್ರತಿನಿಧಿ ಲೋಕೇಶ್ ನಸಲಾಪುರೆ. ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five news box Kannada. Like and share, subscribe.
ಆ, ಎಲ್ಲರಿಗೆ ಜೈ ಭೀಮ್. ಆ, ಎಲ್ಲರಿಗೆ ನಮಸ್ಕಾರ. ಆ, ಇವತ್ತಿನ ದಿನ ಏನಾಗಿದೆ ಅಂದ್ರೆ ರೀ, ಆ, ಜೂನ್ ಏಳನೇ ತಾರೀಕ ಇವ್ರ ತಾಯಿಯವರ ದಡುಗಾರದಾಗ ಸ್ವಲ್ಪ ಆಕ್ಸಿಡೆಂಟ್ದಾಗ, ಅಂದ್ರೆ ಬೈಕ್ ಮೇಲೆ ಬಿದ್ದ ಆಕ್ಸಿಡೆಂಟ್ ಆಗಿತ್ತು. ಅವ್ರ ತಲೆಗೆ ತುಂಬಾ ಗಾಯವಾಗಿ ಆಸ್ಪತ್ರೆ ಆ, ದಾಖಲಾಗಿದ್ರು. ಅವರು ಎಲ್ಲ ಮಾಧ್ಯಮದ ಮುಖಾಂತರ ಎಲ್ಲ ಜನರಿಗೆ ಏನ್ ಕೇಳ್ಕೊಂಡಿದ್ರು ಅಂದ್ರ, ಆ, ನಮ್ಮ ತಾಯಿಗೆ ಏಳರಿಂದ ಎಂಟು ಲಕ್ಷ ಆ, ದುಡ್ಡು ಬೇಕಾಗೈತಿ, ನಮ್ಮ ಕೈಲಿ ಅಷ್ಟು ಆಗಂಗಿಲ್ಲ, ನಾವು ತುಂಬಾ ಬಡವರಿದ್ದೇವು, ಸಹಾಯ ಮಾಡಂತ ಕೇಳ್ಕೊಂಡಿದ್ರು. ಆ, ಅದೆಲ್ಲ ಗ್ರೂಪ್ದಾಗ ಬರೋಣ, ನಮಗೂ ಅದು ನಮ್ಮ ತನ ಬರೋಣ. ನಾವು ಏನ್ ಮಾಡಿದ್ವು, ನಮ್ದೊಂದು ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನಮ್ಮ ಗ್ರೂಪ್ದಾಗ ಹಾಕಿ ಎಲ್ಲಾ ನಮ್ಮ ಫ್ರೆಂಡ್ಸ್ ಆಗ್ಲಿ, ನಮ್ಮ ಕಾರ್ಯಕರ್ತರಾಗ್ಲಿ, ಎಲ್ಲಾರ್ಗಿ ನಾವು ಕೇಳಿದ್ದೆವು. ಆ ಮುಖಾಂತರ, ಫೋನ್ ಪೇ ಮುಖಾಂತರ ನಮ್ಗೆ ಇಲ್ಲಂದ್ರ ಒಂದ್ ಇಪ್ಪತ್ತೈದು ಸಾವಿರ ತನ ದುಡ್ಡು ಬಂದದ. ಆ, ಈ ಎಲ್ಲಾ ನಮ್ ಆ, ನಮ್ ಏನ್ ಫ್ರೆಂಡ್ಸ್ ಬಂದಾರ, ಆ ಮುಖಾಂತರ ನಾವು ಇವ್ರಿಗೆ ಇವತ್ತೈದು ಕೊಡತ್ತೇವ್ ನಾವು ಇವ್ರಿಗೆ. ಧನ್ಯವಾದ. ಈಗ ಏನ್ ನಮಗೆ ಎಷ್ಟು ಅಮೌಂಟ್ ಕೊಟ್ಟಲ್ಲ, ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೆ ನಮಸ್ಕಾರ ರೀ. ನಮ್ಮ ಮಮ್ಮಿಗೆ ಏಳು ತಾರೀಕು, ಜೂನ್ ಏಳು ತಾರೀಕು ಆಕ್ಸಿಡೆಂಟ್ ಆಗೈತ್ರಿ. ಅದಾದ ಸಲುವಾಗಿ ಆಪರೇಷನ್ ಹೋಸ್ಪಿಟಲ್ ರೀ. ಹಾಸ್ಪಿಟಲ್ದವ್ರ ಆರರಿಂದ ಎಂಟು ಲಕ್ಷ ರೂಪಾಯಿ ಖರ್ಚು ಹೇಳಿದ್ರಿ. ಅದ ನಮ್ಮ ಕಡೆ ನಾವು ತುಂಬಾ ಬಡವ್ರಿ. ಅದು ನಮ್ಮ ಕಡೆ ತುಂಬಕ್ಕಾಗಲ್ಲ ಅನ್ನ ಸೋಷಿಯಲ್ ಮೀಡಿಯಾದಿಂದ ಹೆಲ್ಪ್ ಹೇಳಿದ್ರಿ. ಅದು ಸೋಷಿಯಲ್ ಮೀಡಿಯಾ ಹೆಲ್ಪ್ ಹೋಗಿ ಭೀಮ್ ಆರ್ಮಿ ಸಂಘಟನೆ ಕಡೆ ಹೋಗಿದ್ರಿ. ಅದ ದಿನ ನೋಡಿ ಸಚಿನ್ ಕಾಳೆ ಸರ್ ಅವ್ರಿ ಮತ್ತು ಗಣೇಶನ ಅವ್ರಿ ನಮ್ಗೆ ಕಾಲ್ ಮಾಡಿದ್ರಿ, ಭೀಮ್ ಆರ್ಮಿ ಕಡೆ ನಿಮ್ಗೆ ಎಷ್ಟಾಯ್ತು ಅಷ್ಟು ಹೆಲ್ಪ್ ಮಾಡ್ತೇವೆ ಅಂದಿದ್ರಿ. ಅವಾಗಿಂದ ಆ, ಆ ದಿನದಿಂದ ಈ ದಿನದ ತನಕ ಸ್ವಲ್ಪ ಅವ್ರು ಅವ್ರದ್ದು ಅಮೌಂಟ್ ಗೋಳೆ ಮಾಡಿದ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಾರ್ರಿ. ಇನ್ನೂ ಯಾರ್ಯಾರು ಹೆಲ್ಪ್ ಮಾಡೋರು ಪ್ಲೀಸ್ ನಮ್ ಹಣ ಕೊಟ್ರಿ, ನಮ್ಮ ತಾಯಿನ ಉಳ್ಸಕ್ ಹೆಲ್ಪ್ ಮಾಡ್ರಿ. ಈಗ ಯಾರ್ಯಾರು ಅಮೌಂಟ್ ಕೊಟ್ಟಾರಲ್ಲ, ಎಲ್ಲರಿಗೂ thanks ಅಣ್ಣ.